Multifaceted talent Avinash Shetty ಅವರು model, cricketer, actor, Muay Thai fighter and what not. Bigg Boss ಮನೆಗೆ ಹೋಗಿ 4 ವಾರಗಳನ್ನ ಕಳೆದು ಹೊರಗೆ ಬಂದು ಈಗ ನಮ್ಮ ಜೊತೆ ಇದ್ದಾರೆ. ಸೊ ಇವತ್ತು ನಮ್ಮ ಮಾತುಕತೆ ಅವಿನಾಶ್ ಶೆಟ್ಟಿ ಅವರ ಜೊತೆ ಬಿಗ್ ಬಾಸ್ ಹೇಗಿತ್ತು ಆ್ಯಂಡ್ ಅವರ ಮುಂದಿನ ಜರ್ನಿ ಆ್ಯಂಡ್ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ. ನಮಸ್ಕಾರ, ಎಂಚ ಉಲ್ಲಾರ್?
ನಮಸ್ಕಾರ. ಏ ಮಸ್ತ್ ಹುಷಾರಲ್ಲೇ. ತುಳುವಲ್ಲಿ ಮಾತಾಡಿ ತುಂಬ ಖುಷಿ ಆಯಿತು.
ಅದೊಂದೇ ಬರೋದು ಸರ್, ಅದೊಂದು ಹೆಂಗೋ ಕಲ್ತಿದ್ದೀವಿ.
ಗೊತ್ತಾಯ್ತು ನೀವು ಅದನ್ನ ಎಷ್ಟು ಸಲ ಬೈ ಹಾರ್ಟ್ ಮಾಡಿದ್ದೀರ ಅದನ್ನ ಹೇಳೋಕ್ಕೆ?
ಕಮ್ಮಿನೇ, ಈವೆಂಟಲ್ಲಿ ಮಾತಾಡುವಾಗ ಅಲ್ಪ ಸ್ವಲ್ಪ ಕಲ್ತಿದ್ವಲ್ವಾ, ಅದು ಇಲ್ಲಿ ಕೇಳಿದೆ ಅಷ್ಟೇ.
ಕಲ್ತಿದ್ರಾ? Okay,
ಮೊದಲನೇದಾಗಿ 4 ವಾರಗಳನ್ನ ಕಳೆದು ಬಂದ್ರಿ ಬಿಗ್ ಬಾಸ್ ಮನೆಯಲ್ಲಿ, congratulations.
thank you so much, thank you so much.
And ಮೊದಲನೇ ಪ್ರಶ್ನೆ, ಹೊರಗೆ ಬರುವಾಗ ಅನ್ಫಾರ್ಚುನೇಟ್ಲಿ ಸುದೀಪ್ ಸರ್ ಜೊತೆ ಮಾತಾಡದೆ ಬಂದ್ರಿ, ಅದ್ರ ಬಗ್ಗೆ ಎಷ್ಟು ಬೇಜಾರಿದೆ?
ಹೌದು, ತುಂಬ ಬೇಜಾರಿದೆ ಆ್ಯಕ್ಚುಲಿ. ತುಂಬ ಜನ ಕೇಳ್ತಾ ಇದ್ದಾರೆ ಈ ಪ್ರಶ್ನೆ. ಬಟ್ ಫ್ರ್ಯಾಂಕ್ಲಿ ಹೇಳಬೇಕಾದ್ರೆ ಹೊರಗಡೆ ಬರಬೇಕಾದ್ರೆ ಆ ಪಾಯಿಂಟಲ್ಲಿ ಇದು ಮ್ಯಾಟ್ರ್ ಸಿಂಕೆ ಆಗಿಲ್ಲ ನನ್ನ ತಲೆಯಲ್ಲಿ. ಯಾಕಂದರೆ ನಾನೊಂದು I was immensely hurt ಅಂತಲೇ ಹೇಳ್ಬೋದು, ಇಮ್ಮೆನ್ಸ್ಲಿ ಸ್ಯಾಡ್. ಸೊ ಆ ಮೊಮೆಂಟಲ್ಲಿ ಯಾವ ವಿಚಾರನೂ ಬರ್ತಿರ್ಲಿಲ್ಲ ನನ್ನ ತಲೆ I think for a very long time. ನಾನು ಅಲ್ಲಿಂದ ಹೊರಗಡೆ ಬಂದು ಪ್ರಾಬ್ಲಿ ನೆಕ್ಸ್ಟ್ ದಿನ ನನಗೆ ಯಾರೋ ಕೇಳಿದಾಗ ಅವಾಗ ಗೊತ್ತಾಗಿದ್ದು. ಆ್ಯಕ್ಚುಲಿ ಅದು ಮರ್ತುಬಿಟ್ಟೆ ನಾನು. ನಾನು ಸುದೀಪ್ ಸರ್ನ ಭೇಟಿ ಕೂಡ ಆಗಬೇಕಾಗಿತ್ತು, ಏನೋ ಮಾತಾಡಬೇಕಾಗಿತ್ತು ಅಂತ. ಯಾಕಂದರೆ ವಾಸ್ not, ನಾನು ಅದನ್ನ ಆ್ಯಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಅಯ್ಯೋ ಈ ಥರ ಆಗೋಗ್ಬಿಡ್ತು ಅಂತ, ಯಾಕಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಆವಾಗ ಇನ್ನೊಂದು ಹೆಂಗೂ ಹೊರಗಡೆ ಬಂದಿದ್ದೀನಿ, ಅಟ್ಲೀಸ್ಟ್ ಸುದೀಪ್ ಸರ್ನೂ ಭೇಟಿಯಾಗಿಲ್ವಲ್ಲ ಅಂತ ಆವಾಗ ನಂಗೆ ಗೊತ್ತಾಗಿದ್ದು, to be very honest. So yeah, painful ಇತ್ತು. ಲೈಕ್ ಸುದೀಪ್ ಸರ್ನ ಹೋಗ್ಬೇಕಾದ್ರೂ as a wild card contestant ನನಗೆ ಆ ಆಪರ್ಚುನಿಟಿ ಸಿಗಲ್ಲ. ಸೊ ಅಟ್ಲೀಸ್ಟ್ ಬರಬೇಕಾದ್ರೆ ಸುದೀಪ್ ಸರ್ನ ಭೇಟಿ ಆಗ್ತೀನಿ ಅಂತ ಒಂದು ಶ್ಯೂರ್ ಇತ್ತು. ಮೇ ಬಿ ಫಿನಾಲಲ್ಲೇ ಮೀಟ್ ಆಗ್ತೀನಿ ಅಂತ ಇದ್ದಿದ್ದು. ಬಟ್ ಓಕೆ, ನನಗೆ ಒಂದು ಇಷ್ಟೊಂದು ದೊಡ್ಡ ಆಪರ್ಚುನಿಟಿ ಸಿಕ್ಕಿದೆ. ಏನೋ ಬಿಗ್ ಬಾಸ್ ಟೀಮ್ ಆಗಲಿ, ಬಿಗ್ ಬಾಸ್ ಆಗಲಿ, ಒಂದು ಇಷ್ಟು ದೊಡ್ಡ ವೇದಿಕೆ ಕೊಟ್ಟಿದ್ದಾರೆ. So I am very ಅಂದರೆ thankful for them. So ಅವರು if I have done well, ನನ್ನ ಒಂದು ಏನು ಅಪರ್ಚುನಿಟಿಯಲ್ಲಿ ನಾನು ಅದನ್ನ ಮೇ ಬಿ ಜಸ್ಟಿಸ್ ಮಾಡಿದರೆ ಆ ಆಪರ್ಚುನಿಟಿ ಸುದೀಪ್ ಸರ್ನು ಮೀಟ್ ಮಾಡುವಂಥ ಆಪರ್ಚುನಿಟಿ ಸಿಗಬಹುದು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. Let's see.
Yes, so TV reality ಶೋಗಳ ಬಗ್ಗೆ ಮುಂಚೆಯಿಂದನೂ ಆಸಕ್ತಿ ಇತ್ತಾ? ಆ್ಯಂಡ್ BBK 10 ಮೊದಲಿಂದಲೂ ಫಾಲೋ ಮಾಡ್ತಿದ್ರಾ ಅಂತ ಹೇಳಿ?
Bigg Boss I think 1 follow ಮಾಡ್ತಾ ಇದ್ದೀನಿ ನಾನು.
ಹ್ಞೂ
ಬಿಗ್ ಬಾಸ್ 1 ಆಗಬೇಕಾದ್ರೆ I think Vijaya Raghavendra sir ಬಗ್ಗೆ ಅಂದರೆ ಸ್ವಲ್ಪ I knew him. So ಅದನ್ನ ನೋಡಿದ್ದೆ ನಾನು ಬಿಗ್ ಬಾಸ್ 1. ಸೊ ಆವಾಗಿಂದ ಬಿಗ್ ಬಾಸ್, ನೀವು ರಿಯಾಲಿಟಿ ಶೋ ಕೇಳಿದ್ರಿ, I think big boss ಬಿಟ್ಟು ನನಗೆ ಯಾವ ರಿಯಾಲಿಟಿ ಶೋ ಕೂಡ ನಾನು ಹೋಗಬೇಕು ಅಂತ ಅಷ್ಟೊಂದು ಅನಿಸಿರಲಿಲ್ಲ.
ಹ್ಞೂ ಹ್ಞೂ
ಫಸ್ಟಿಂದ ಒಂದು ಆಸೆ ಇತ್ತು, ಲೈಕ್ ಬಿಗ್ ಬಾಸ್ಗೆ ಹೋಗಬೇಕು ಅಂತ. ಸೊ Bigg Boss show ಈ ಟೈಮ್ ನನಗೆ ಆಪರ್ಚುನಿಟಿ ಬಂದಾಗ ಥ್ರಿಲ್ಡ್ ಆಗಿದ್ದೆ ತುಂಬಾ. ಒಂದು ಎಷ್ಟೋ ವರ್ಷಗಳ ಕನಸು ಅಂದರೆ ಆ ಒಂದು ಪಾಯಿಂಟ್ ಆ್ಯಸ್ ಅ ಕಂಟೆಸ್ಟೆಂಟ್ ಹೋಗಬೇಕು ಅಂತ. ವೈಲ್ಡ್ ಕಾರ್ಡ್ ಆದ್ರೂ I think I was very happy.
So Bigg Boss ಮನೆಗೆ ಹೋಗಿ ಬಂದ್ರಿ. ಬಿಗ್ ಬಾಸ್ ಮನೇಲಿ ಮೊಬೈಲ್ ಬಳಸೋ ಹಾಗಿರಲ್ಲ.
ಇಲ್ಲ.
ವರ್ಷಾನ್ಗಟ್ಲೆಯಿಂದ ಮೊಬೈಲ್ ಯೂಸ್ ಮಾಡಿ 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 ಒಳಗೆ ಹೋದಾಗ ಫೋನ್ ಇಲ್ಲ ಅಂದಾಗ ಹೇಗಿತ್ತು? ಅದು ಮೊದಲು ಅದೊಂದು ತಳಮಳ ಇರುತ್ತಲ್ಲ, ಅದು ಹೇಗೆ ಅನಿಸ್ತಾ ಇತ್ತು ಅಂತ?
ಮೊದಲು ನಾನು ನನ್ನ ಪಾಕೆಟನ್ನು ಚೆಕ್ ಮಾಡೋನು ಯಾವಾಗಲೂ. ಅಲ್ಲಿ ಲೈಕ್ ಯೂಶ್ವಲಿ ಪಾಕೆಟ್ ನೋಡ್ತೀವಿ ಅಥವಾ ಏನೋ ಇದ್ದಂಗೆ ಸೌಂಡ್ ಬಂದಂಗೆ ಅನಿಸೋದು, ಆ ಒಂದು ರಿಫ್ಲೆಕ್ಸ್ ಥಾಟ್ಸ್ ಇರುತ್ತಲ್ವ, ಮೊಬೈಲಲ್ಲಿ ಇದೆಯಾ ಆ ಥರ ಒಂದು ಥಾಟು ಅಥವಾ ಬಟ್ ಆ ಥರ ಆಗ್ತಾಯಿತ್ತು. ಬಟ್ ಮೊಬೈಲ್ ಇಲ್ಲದೇ ಇದ್ದಿದ್ದು ತುಂಬಾ I mean, I was very happy. ಇಲ್ಲದೇ ಇದ್ದಿದ್ದು ಒಳ್ಳೆಯದೇ ಆಯಿತು. ಆ್ಯಕ್ಚುಲಿ ನಾನು ಯಾವತ್ತೋ ಒಂದು ಸಲ ಒಂದು 2-3 ಚಾಲೆಂಜ್ ಹಾಕಿದ್ದೆ ನನ್ನ ಫ್ರೆಂಡ್ಸ್ ಜೊತೆ. ಲೈಕ್ ನಾನು ಮೊಬೈಲ್ನ ಒಂದು 10 ಡೇಸ್ ಯೂಸೇ ಮಾಡಲ್ಲ, ಹಾಗೆ ಇಡ್ತೀನಿ, ಆ ರೂಮಲ್ಲಿರುತ್ತೆ, ನೀವು ನನ್ನ ಮಮ್ಮಿಗೆ ಫೋನ್ ಮಾಡ್ಬೋದು ಅಥವಾ ಡ್ಯಾಡಿ ಅಥವಾ ಬ್ರದರ್ ಅಥವಾ ಏನೋ ವರ್ಕ್ ಇದ್ದರೆ ನಾನೇ ಬರ್ತೀನಿ, ಹತ್ತಿರದಲ್ಲಿ ಮನೆ ಇದೆ. 10 ಡೇಸ್ ಚಾಲೆಂಜ್ ಅದು ಯಾವತ್ತೂ ಮಾಡೋಕ್ಕಾಗಿಲ್ಲ ನನಗೆ. ಮೇ ಬಿ 1 ಡೇ ಇಟ್ಟು ಆಮೇಲೆ ಸೊ ಆ ಒಂದು ಚಾಲೆಂಜ್ ಥರ ಇತ್ತು. ಇನ್ನೊಬ್ಬನು ಯಾರೋ ಒಬ್ಬ ಒಂದು 5 ಡೇಸ್ ಮಾಡ್ದ, ಸೊ ಅವ್ನು ವಿನ್ ಆದ, ಹೈಯೆಸ್ಟ್ ಮಾಡಿದ್ದು. ಸೊ ಮೊಬೈಲ್ ಇಲ್ಲದೆ ಇರೋದಕ್ಕೆ ಆಗೋದು ಇಲ್ಲನೇ ಅನ್ನೋ ಒಂದು I was like okay, ಆ ಡಿಟಾಕ್ಸ್ ಏನಿದೆ ಅದು ಮಾಡೋಕ್ಕಾಗಲ್ಲ. ರಾತ್ರಿನೂ ಬೇಗ ಮಲ್ಕೋಬೇಕಾದ್ರೆ ಮೊಬೈಲ್ನ 10 ಗಂಟೆಗೆ ಆಫ್ ಮಾಡಿಬಿಟ್ಟು ಮೇ ಬಿ 2, 11, 11:30ಗೆ ಮಲ್ಕೋಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಅದು ಯಾವತ್ತೂ ಆಗ್ತಾ ಇರಲಿಲ್ಲ. 11:30ಗೆ ತಿರ್ಗಾ ಆನ್ ಮಾಡಿಬಿಟ್ಟು ತಿರ್ಗಾ ನೋಡ್ತಾ ಇದ್ದೆ. I mean ನನಗೆ ನಿದ್ದೆ ಬರ್ತಿರಲಿಲ್ಲ ಕೆಲವೊಮ್ಮೆ ರಾತ್ರಿ. I was an insomniac, like ತುಂಬ ಹೊತ್ತು ಲೈಕ್ 2-3ವರೆಗೂ ನಿದ್ದೆ ಬರಲ್ಲ. ಏನು ಆ್ಯಕ್ಟಿವಿಟಿ ಮಾಡಿದ್ರು ಮೇ ಬಿ ಓವರ್ ಥಿಂಕರ್ ಅಂತ ಹೇಳ್ತಾರಲ್ಲ, ತುಂಬ ಥಾಟ್ಸ್ ಲೈಕ್ ಏನು ಮಾಡಬೇಕು ಅದು ನೆಕ್ಸ್ಟ್ ಲೈಫಲ್ಲಿ ಅಂತ ತುಂಬ. ಸೊ ಅದಕ್ಕೆ ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಮೊಬೈಲ್ ಕೇಳಿದ್ದ ಕೇಳ್ತಾ ಇದ್ದೀನಿ. So I could never do it. So ಈ ಒಂದು ಇದರಲ್ಲಿ ನನಗೆ ಅದು ಬೈ ಡಿಫಾಲ್ಟ್ ಮೊಬೈಲ್ ಇಲ್ಲವೇ ಇಲ್ಲ, you can't do anything. So ಮೊದಲಿಗೆ ಓಕೆ ಮೊಬೈಲ್ ಇಲ್ಲ ಅಂತ ಅನಿಸ್ತಿತ್ತು. But after 2 days I think happiest point mobile ಇಲ್ಲದೆ ನನಗೆ ಆ ಒಂದು 28 ಡೇಸ್ ಏನು ಕಳೆದೆ ಅಲ್ವಾ. ಮೊಬೈಲ್ ಬಂದಾಗ ನನಗೆ I really didn't wanted my mobile. ನನ್ನ ಕೈಯಲ್ಲಿ ಬಂದಾಗ ಆಮೇಲೆ ಆ ಪೇಯ್ನ್ ಕೂಡ ಇತ್ತು ಹೊರಗೆ ಬಂದಿದ್ದು. ಬಟ್ ಈವನ್ ನಾವು I think ಇನ್ಮೇಲಿಂದ I think ಮೊಬೈಲ್ನ ಬಳಕೆ ಏನಿದೆ ಅದನ್ನ ನಾನು ಖಂಡಿತ ಕಡಿಮೆ ಮಾಡಬಹುದು ಅಂತ ನಂಗೆ ಅನಿಸುತ್ತೆ.
ಬಟ್ ಮನೆ ಒಳಗೆ ನೀವು ಫೋನ್ ಇಲ್ಲದೆ ನಿದ್ದೆ ಮಾಡುವಾಗ, ಅಂದರೆ ರಾತ್ರಿ ಒಳ್ಳೆ ನಿದ್ದೆ ಬರ್ತಾ ಇತ್ತಾ?
100% this is a I think ನೀವು ಶೋ ನೋಡಿದರೆ ನಾನು ತುಂಬ ಜನರಿಗೆ ಅದೇ ಹೇಳ್ತೀನಿ, this is very shocking ಅಂತ.
ಅಲ್ವಾ?
ಒಂದು ಏನಂದರೆ I think ತುಂಬ ಟಾಸ್ಕ್ ಮಾಡಿರ್ತೀವಿ, ತುಂಬಾ ಅಂದರೆ ಒಂದು ಶೆಡ್ಯೂಲ್ಡ್ ರೂಟೀನ್ ಅಂತ ಹೋಗುತ್ತೆ. ಜಾಸ್ತಿ ಊಟ ಮಾಡಲ್ಲ, ರಾತ್ರಿ ಊಟ ಮಾಡಿಬಿಟ್ಟು ಅಂದರೆ ಒಂದು ರೂಟೀನಲ್ಲಿ ಊಟ ಮಾಡಿದ್ಮೇಲೂ ಟಾಸ್ಕ್ ಇರುತ್ತೆ. ಸೊ ಅದು maybe I think the digestion process is proper ಅಂತ ಅನ್ಕೋಬೋದು. ಇನ್ನೊಂದು ಏನಂದರೆ ಒಂದೇ ಥಾಟ್ಸಲ್ಲಿ ಇರ್ತೀವಿ, like too many outside world ಬಗ್ಗೆ, ಅದ್ರ ಬಗ್ಗೆ ಇದ್ರ ಬಗ್ಗೆ ಚಿಂತೆ ನನಗಂತೂ ಬಂದಿಲ್ಲ. ನಾನು ಕೇಳಿದಾಗ ಅವ್ರಿಗೂ ಯಾರಿಗೂ ಬರ್ತಾ ಇಲ್ಲ. ಟು ಬಿ ವೆರಿ ಆನೆಸ್ಟ್, ಯಾವ ಯೋಚನೆನೂ ಜಾಸ್ತಿ ಬರ್ತಾನೇ ಇಲ್ಲ. ಮೇ ಬಿ ಫ್ಯಾಮಿಲಿ ಬಗ್ಗೆ ಒಂದು ಸ್ವಲ್ಪ ಯಾರಿಗೂ ಯೋಚನೆ ಬಂದರೆ ಯಾರೋ ಒಂದು ಮೂಲೆಯಲ್ಲಿ ಅಳ್ತಾ ಇರ್ತಾರೆ, ಗೊತ್ತಾಗತ್ತೆ, ಏನೋ ಮಮ್ಮಿನ ಮಿಸ್ ಮಾಡ್ಕೋತಾ ಇದ್ದೀನಿ ಅಥವಾ ಡ್ಯಾಡಿನ. ಅದು ಬಿಟ್ಟರೆ it's an amazing house ಅಂತಲೇ ಹೇಳ್ಬೋದು. ಮ್ಯಾಜಿಕ್ ಆ್ಯಕ್ಚುಲಿ ಎಷ್ಟೊಂದಿತ್ತು ನನ್ನ ಲೈಕ್ ಪ್ರಾಜೆಕ್ಟ್ಸು ಅದು ಇದು, ನನ್ನ ಏನೋ ಬೇರೆ ಒಂದು ಯಾವುದೂ ಬರಲ್ಲ. I think first day ನಾನು ಹೋದಾಗ ಆ ಮ್ಯೂಸಿಕ್ ಏನು ಬರುತ್ತೆ ಬೆಳಗ್ಗೆ, ಅದಕ್ಕಿಂತ ಮುಂಚೆನೇ ಎದ್ಬಿಟ್ಟಿದ್ದೆ. ಸೊ ಎದ್ಬಿಟ್ಟು ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಬಂದೆ. ಆಮೇಲೆ ನಿಮಗೆ ಯಾಕೆ ನೀವು ಅಂದರೆ ಮ್ಯೂಸಿಕ್ ಬಂತು ಎಲ್ಲ ಡ್ಯಾನ್ಸ್ ಮಾಡಿದ್ಮೇಲೆ ಯಾಕೆ ನೀವು ಎದ್ದೇಳಲ್ಲ ಅಂತ, 2 ಡೇಸ್ ಆಗಲಿ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಆ exactly after 2 days I don't think never I woke up. Music ಆಗೋಕ್ಕಿಂತ ಮುಂಚೆ ನಾನು ಎದ್ದೇಳೇ ಇಲ್ಲ. ಮಲಗಿದ ಒಂದು ಮೇ ಬಿ ಒಂದು 5-10 ಮಿನಿಟ್ಸಲ್ಲಿ every time I have slept there peacefully. ನಾನು ಇಷ್ಟು ನನ್ನ I think maybe for a very long time I have not slept peacefully. So ನಾನು I think peacefully ಮಲ್ಕೊಂಡಂಥ ಒಂದು 28 days or 26 days has been in Bigg Boss. So yeah, it's that. ಅದಕ್ಕೋಸ್ಕರ ತುಂಬ ಮಿಸ್ ಮಾಡ್ಕೋತೀನಿ ನಾನು ನಿಜವಾಗ್ಲೂ.
Yes, so wild card entry ಮೂಲಕ ಬಿಗ್ ಬಾಸ್ ಮನೆಯೊಳಗೆ ಹೋದ್ರಿ. ಬಿಗ್ ಬಾಸ್ ನಿಮ್ಮನ್ನು ಆಯ್ಕೆ ಮಾಡೋದಕ್ಕೆ ಏನು ಕಾರಣ ಇರಬಹುದು ಅಂತ ಅನ್ಸುತ್ತೆ? ಆ್ಯಂಡ್ ನಿಮ್ಮಲ್ಲಿರುವ ಯಾವ ಕ್ವಾಲಿಟೀಸ್ ಹೋಗೋದಕ್ಕೆ ಕಾರಣ ಆಯಿತು ಅಂತ ಅನ್ಸ್ಬೋದು?
See, good question actually. Bigg Boss ಅಂತ ಬಂದಾಗ ಎಲ್ಲರೂ ಲಕ್ಷಾಂತರ ಜನರಿಗೆ ನಾನು ಹೋಗಬೇಕು, ನಾನು ಹೋಗಬೇಕು, ನನ್ನ ಹತ್ರ ಈ ಕ್ವಾಲಿಟಿ ಇದೆ, ನನ್ನ ಹತ್ರ ಈ ಆಟ್ರಿಬ್ಯೂಟ್ಸ್ ಇದೆ, ಅಥವಾ ನನ್ನ ಹತ್ರ ಈ ಕ್ವಾಲಿಫಿಕೇಷನ್ ಅದಂತ ಎಲ್ಲರೂ ಹೇಳ್ತಾರೆ. ಸೊ ಹೋದಾಗಲೂ ಕೆಲವರು ಹೇಳ್ಬೋದು, ಏ ನಾನು ಹೋಗಬೇಕಾಗಿತ್ತು ಅದು ಇದು ಅಂತ. ಬಟ್ I think ಈ season 10 Bigg Boss wild card ಕಂಡು ನನ್ನೇ ಹುಡ್ಕೊಂಡು ಬಂದಂಗಿತ್ತು. ಆ್ಯಕ್ಚುಲಿ it was miracle ಅಂತಲೇ ಹೇಳ್ಬೋದು. ಯಾಕಂದರೆ I think 4, 5, 6, 5th, 6th, 7 season ಆಗಬೇಕಾದ್ರೆ ನಾನು it's I won't say influence ಅಂತ ಅಥವಾ ನಾನು ಏನೋ ತುಂಬ ಅಂದರೆ ಎಲ್ಲರ ಹತ್ರ ಹೇಳಿದ್ದೆ ಅಂತ, but I was like doing a lot of things. Like ಎಲ್ಲಾದರೂ ಸರ್ ಅಂದರೆ ಯಾವುದೋ ಒಂದು ಮನೆಯಲ್ಲಿ ಚಾನಲ್ ಅವ್ರ ಹತ್ರ ಹೇಳಿ, ಸರ್ ನಾನು ಬಿಗ್ ಬಾಸ್ ಹೋಗಬೇಕು ಆ ಥರ ಆ ಥರ ಹೇಳ್ತಾ ಇದ್ದೆ. But it never happen, to be very honest, ಆಗಲೇ ಇಲ್ಲ. ಬಟ್ ಈ ಸೀಸನಲ್ಲಿ I didn't even ನನಗೆ ಅಂದರೆ ಓ ಬಿಗ್ ಬಾಸ್ ಆಗ್ತಾ ಇದೆ ಅಂತ ಗೊತ್ತಾಗಿದ್ದೆ ನನಗೆ ಲಾಸ್ಟ್ ಮಿನಿಟಲ್ಲಿ. ಇವಾಗ ಏನೋ ಓ ಸುದೀಪ್ ಸರ್, ಓ ಲಾಸ್ಟ್ ಸೀಸನ್ ಈ ಸೀಸನ್ ಸ್ಟಾರ್ಟ್ ಆಗ್ತಾಯಿದೆಯಾ ಅಂತ ನಾನು ನೋಡಿದೆ. ನನ್ನ mom huge Bigg Boss fan first ಸೀಸನಿಂದ. Every big boss ಅಂದರೆ ಅವ್ರ ಹತ್ರ ಕೇಳಬೇಕು ಇವಾಗ ಯಾರು ಯಾರು ಯಾವ ಟೈಮಲ್ಲಿ ವಿನ್ ಆಗಿದ್ದಾರೆ ಅಂತ ಕೇಳಿದ್ರು ಅವ್ರಿಗೆ ಗೊತ್ತಿರ್ಬೋದು. ಸೊ ಈ ಸೀಸನ್ ನೋಡಿದಾಗ ಓ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆಯಾ ಅಂತ ನೋಡಿದೆ. But I was busy with my work, to be very honest. ಏನೋ ಒಂದು ಮಾಡ್ತಾಯಿದ್ದೆ, ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೆ. But back of my mind ಎಲ್ಲೋ ಒಂದು ಕಡೆ ಓ ಈ ಸೀಸನು ಆಗಿಲ್ವ ಅಂತ. ಎವ್ರಿ ಸೀಸನ್ ಎಕ್ಸಾಂಪಲ್ ತೊಗೊಂಡ್ರೆ ರೋಡೀಸ್ ಬಂದಾಗ ನನಗೆ ಯಾವತ್ತೂ ಅನಿಸೋದು ಒಂದು ಸಲ ನಾನು ರೋಡೀಸ್ ಹೋಗ್ಬೇಕು ಒಂದು ಸಲ. ಬಟ್ ಎವ್ರಿ ಸೀಸನ್ ನೋಡಿದಾಗ ಈ ಸೀಸನು ಆಗಿಲ್ಲ, ಇದು ಕನಸೇ ಆಗಿರುತ್ತೆ ಅಂತ. ಸೊ ಹಂಗೆ ಬಿಗ್ ಬಾಸು ಎವ್ರಿ ಸೀಸನ್ ನೋಡಿದಾಗ ಈ ಸೀಸನ್ ಹೋಯ್ತು, <laughs> ಇನ್ನಾಗಲ್ಲ. I think ಒಂದು 1 4-5 ಡೇಸ್ ಇರೋದು ಅಥವಾ 6 ಡೇಸ್ ಇದ್ದಿದ್ದು ಆ ಬಿಗ್ ಬಾಸ್ ಸ್ಟಾರ್ಟ್ ಆಗೋದಕ್ಕೆ. ಸೊ ಈ ಸೀಸನು ಆಗಿಲ್ಲ, ಮೇ ಬಿ ಸಮ್ ಸೀಸನ್ ಆಗುತ್ತೆ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. But I really don't know. ಅದು ಹೇಳ್ತೀವಲ್ಲ, ಅದು ಹುಡ್ಕೊಂಡು ಬರುತ್ತೆ ಕೆಲವೊಮ್ಮೆ. I think ನನ್ನ ನೀವು ಹೇಳ್ದಂಗೆ ಮಲ್ಟಿ ಟ್ಯಾಲೆಂಟೆಡ್ ಏನು ನಾನು ಮಾಡ್ತಾ ಇದ್ದೆ, just not acting, I was doing a lot of other things also. ಇದು ನನ್ನ I think acting ಕರಿಯರ್ಗೆ help ಆಗಬೇಕಂತ ಮಾಡ್ತಿದ್ದಿದ್ದಂಥ ಕೆಲವೊಂದು ವರ್ಕ್ಗಳು, ಲೈಕ್ ಈ ಕಿಕ್ ಬಾಕ್ಸಿಂಗ್ ಏನು ಮಾಡ್ತಾಯಿದ್ದೆ, ಮೊತಾ ಏನು ಮಾಡ್ತಾಯಿದ್ದೆ, that started as a thing that ನನಗೆ ಫೈಟ್ಸಲ್ಲಿ ತುಂಬಾ ನಾನು ಟ್ರೈನ್ಡ್ ಆಗಿರಬೇಕು ಅಂತ, ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ಲೀಡ್ ರೋಲ್ ಅಂತ ನನಗೆ ಮಾಡುವಂಥ ಒಂದು ಆಸೆ ಏನಿದೆ, ಅದಕ್ಕೆ ಎಲ್ಲನೂ ನಾನು ರೆಡಿಯಾಗಿರ್ಬೇಕು. ಸುಮ್ಮನೆ ನಾನು ಹೀರೋ ಅಂತ ಆಗೋಕ್ಕಾಗಲ್ಲ, ಇದನ್ನೂ ಮಾಡಬೇಕು ಅದನ್ನೂ ಮಾಡಬೇಕು ಅಂತ. ಬಟ್ ಅದು that became a passion. ನಾನು ಫೈಟ್ಸ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. Sometimes when you learn that you ಅದು ಆ ಆರ್ಟೇ ನಿಮ್ಮ ಪ್ಯಾಷನ್ ಆಗುತ್ತೆ. ಸೊ ಅದನ್ನ ನಾನು ನನ್ನ ಜೀವನ ಶೈಲಿಯಲ್ಲಿ ಅದನ್ನು ಇಟ್ಕೊಂಡೆ. ಅದು ಮೋತಾಯಿ ಅನ್ನೋ ಅದನ್ನು ಬಿಟ್ಟೇ ಇಲ್ಲ ನಾನು. ಆಫ್ಟರ್ ಕೋವಿಡ್ ಟೈಮ್ಸ್ ಅದು ಸ್ಟಾರ್ಟ್ ಮಾಡಿದೆ. ಸೊ ಅದ್ರ ಜೊತೆಗೆ ಮಾಡ್ಲಿಂಗ್ ಅಂತೂ ಯಾವತ್ತೂ ಮಾಡ್ತಾಯಿದ್ದೆ, ಆ್ಯಡ್ಸು ಅದು ಇದು ಅಂತ ಮಾಡ್ತಾಯಿದ್ದೆ. So this was also there. Cricket, I lived with cricket. My first love ಏನು ಅಂತ ಕೇಳಿದ್ರೆ ನಾನು ಆಲ್ವೇಸ್ ಕ್ರಿಕೆಟ್ ಅಂತಲೇ ಹೇಳ್ತೀನಿ ಎಲ್ಲರ ಹತ್ರನೂ. What is your first love, who is your first love ಅಂತಲೇ ಕ್ರಿಕೆಟ್ ಅಂತಲೇ ಹೇಳೋದು. So this was there. So maybe ಈ ಎಲ್ಲ attributes and along with my acting, whatever I have done, ಆ ಒಂದು maybe exactly matched what they required ಅಂತ ಅನ್ಸುತ್ತೆ. ಸೊ I am blessed ಅಂತ ಹೇಳ್ಬೋದು ಅಷ್ಟೇ.
ಎಸ್, ಸೊ ಬಿಗ್ ಬಾಸ್ಗೆ ಫಸ್ಟ್ ಕಾಲ್ ಬಂದಾಗ ಏನಾದರೂ ಡೈಲೆಮಾ ಆಯ್ತಾ? ಮನೇಲಿ ಏನು ಹೇಳಿದ್ರು?
ಏ, ಹೇಳೇ ಇಲ್ಲ ಮನೆಯಲ್ಲಿ. I think never, I have not discussed anything actually.
ಹ್ಞೂ ಹ್ಞೂ
Call ಬಂದಾಗ ಫಸ್ಟ್ಗೆ I think ತುಂಬಾ ಖುಷಿ ಆಯಿತು. Like out of the blue ಬಂತು ಅಂತ ಅನಿಸ್ತು ನನಗೆ, ಲೈಕ್ how ಅಂತ. ಒಂದು ಅದು season almost I think 50 days ಹತ್ತಿರ ಇದೆ, ಆ್ಯಂಡ್ ಇವಾಗ ನಾನು ಬಿಗ್ ಬಾಸ್ಗೆ ಕರಿತಾ ಇದ್ದಾರೆ ಅಂತ, like it was like ಇದಾಗಲಿ ಆಗಲಿ ಅನ್ನೋ ಮನಸ್ಸಲ್ಲಿತ್ತು.
ಆಗೋಗಿತ್ತು, ಹೌದು.
ಯಾಕಂದರೆ ತುಂಬ ಸಲ ಏನಾಗಿದೆ ಅಂದರೆ ಪ್ರಾಜೆಕ್ಟ್ ಬರ್ತಾ ಇತ್ತು, ಆಲ್ಮೋಸ್ಟ್ ಡನ್ ಅನ್ನೋ ಹೊತ್ತಿಗೆ ಅದು ಆಗ್ತಾ ಇರಲಿಲ್ಲ. So never told anyone. Some of my very close friends ಅಂತ ಹೇಳ್ಬೋದು, ಅವ್ರಿಗೆ ಮಾತ್ರ ಒಂದು ವೆರಿ ವೆರಿ ಕ್ಲೋ ಒಂದು ಮೈನ್ 2 ನಂಬರ್ಸ್ ಅಂತ ಇರ್ಬೋದು. ಸೊ ಅವ್ರಿಗೆ ಮಾತ್ರ ತಿಳಿಸ್ದೆ. ಅದು ಬಿಟ್ಟರೆ ನಮ್ಮ ತಾಯಿಗೆ ಹೇಳಿದ್ರೆ ಅವರು ಒಂದು ವೇಳೆ ನಾನು ಸೆಲೆಕ್ಟ್ ಆಗಿಲ್ಲ ಅಂದರೆ ಡಿಸಪಾಯಿಂಟ್ ಆಗ್ತಾರೆ. So I just didn't tell. ಆಮೇಲೆ ಇನ್ನೊಂದು ಸಲ ಬೆಂಗಳೂರಿಗೆ ಬಂದು, ಮಂಗಳೂರಲ್ಲಿದ್ದೆ ನಾನು ಅವಾಗ. ಸೊ ಬೆಂಗಳೂರಿಗೆ ಬಂದು ಎಲ್ಲ ಫಾರ್ಮಲ್ ಪ್ರೊಸೀಜರ್ಸ್, ಇಂಟರ್ವ್ಯೂ ಅಥವಾ whether you will be really selected ಅಂತ ಒಂದು ಪ್ರೊಸೀಜರ್ಸ್ ಏನಾಯಿತು ಅದೆಲ್ಲ ಮುಗಿಸ್ಬಿಟ್ಟು ಹೋಗಬೇಕಾದ್ರೆ ಆಲ್ಮೋಸ್ಟ್ ಪಾಸಿಟಿವ್ ಇತ್ತು, I might be ಅಂತ. ಯಾಕಂದರೆ I think I did my interview well ಅಂತ ಅನಿಸ್ತು, ಆಡಿಷನ್ ಆರ್ ಇಂಟರ್ವ್ಯೂ what ever ಚೆನ್ನಾಗಿ ಮಾಡಿದೆ ಅಂತ ಅನಿಸ್ತು. ಸೊ ಹಿಂದೆ ಹೋಗ್ಬೇಕಾದ್ರೆ ಒಂದು ಪಾಸಿಟಿವ್ ಸೈನ್ ಕೊಡಿತ್ತು, ಆದರೂ ಕನ್ಫರ್ಮ್ ಆಗಿರಲಿಲ್ಲ. So never told my mom or my dad. So ಮನೆಯಲ್ಲಿ ಒಂದಿನ ಬಿಗ್ ಬಾಸ್, ನಮ್ಮ ತಾಯಿ ಬಿಗ್ ಬಾಸ್ ನೋಡ್ತಾನೆ ಇದ್ದಾರೆ. So this is like a very different situation wherein she is telling me the story. ನಾನು ಆದ ನಂತರ maybe I might get a call, like ಬರ್ಬೋದು ಇಲ್ಲ ಬರ್ದೇನೂ ಇರ್ಬೋದು. So I was watching the show.
S.
ಒಂದಿನ ನಂಗೆ ಶೋ ನೋಡ್ಬೇಕಾದ್ರೆ ನಂಗೆ ಕಾಲ್ ಬರುತ್ತೆ. So I just go up and ಎಟ್ಟೆ. ನಮ್ಮ ತಾಯಿ ಅಲ್ಲಿದ್ದಾರೆ, ಅವರು ಇನ್ನೂ ಬಿಗ್ ಬಾಸ್ ಅಲ್ಲೇ ಹಿಂಗೆ ಹಿಂಗೆ ಆಡ್ತಾ ಇದೆ. ಒಂದು ನಿಮಿಷ ಬಂದೆ ಅಂತ ಹೇಳಿದೆ, ಮಾತಾಡಿದೆ. ನೀವು ಸೆಲೆಕ್ಟ್ ಆಗಿದ್ದೀರಾ, ಯಾಕೆ ಸೆಲೆಕ್ಟ್ ಆಗಿದ್ದೀರಾ ಅಂತೂ ಎಲ್ಲ ರೀಸನ್ಸ್ ಕೊಟ್ಟರು. ಖುಷಿಯಲ್ಲಿ ಕೆಳಗಡೆ ಬರ್ತೀನಿ, ನನ್ನ ತಾಯಿ ಆ 10 ಮಿನಿಟ್ಸ್ ಏನು ಮಿಸ್ ಆಯ್ತು ಅದ್ರ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ದಾರೆ ಬಿಗ್ ಬಾಸ್. ನಾನು ಇವಾಗ ಹೆಂಗೆ ಹೇಳೋದು, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ನೆಕ್ಸ್ಟ್ ಅಂತ ಒಂದೆರಡು ದಿನದಲ್ಲಿ. So she wouldn't believe at all, because ಅವ್ರಿಗೆ ಇಷ್ಟೂ ಐಡಿಯಾ ಇರಲಿಲ್ಲ.
ಹ್ಞೂ.
ಸೊ ಅದನ್ನ ನಾನು ಅವತ್ತು ಹೇಳಿಲ್ಲ ಅವ್ರು ರಾತ್ರಿ. ನನಗೆ I was like not sure what response I would get ಅಂತ. ಯಾಕಂದರೆ ಈ ಸೀಸನಲ್ಲಿ ಪರ್ಟಿಕ್ಯುಲರಾಗಿ ಅವ್ರು ಹೇಳ್ತಾಯಿದ್ರು, ಈ ಥರ ಹೊಡೆದಾಟ, ಈ ಥರ ಕಿತ್ತಾಟ ನಾನು ನೋಡೇ ಇಲ್ಲ, ಈ ಸೀಸನಲ್ಲಿ ಯಾವ ಥರ ಆಡ್ತಾ ಇದ್ದಾರೆ ಅಂತ, ಎಲ್ಲೋ ಇಲ್ಲಿ ಕಬಡ್ಡಿ ಮ್ಯಾಚ್ ಥರ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾಯಿದ್ರು.
ಹೌದು.
ಯಾಕೆ ಇಷ್ಟು ಕೋಪ, ಯಾಕೆ ಇಷ್ಟು, ಅಯ್ಯೋ ನೋಡೋಕ್ಕಾಗ್ತಾ ಇಲ್ಲ. ಸೊ ನಾನು ಸಡನ್ಲಿ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೆಂಗೆ ಹೇಳಿ ಅಂತ. ಸೊ ಆ ನೈಟ್ ನಾನು ಹೇಳೇ ಇಲ್ಲ. ಸೊ ನನ್ನ ಫ್ರೆಂಡ್ಸ್ಗೆ ಒಂದಿಬ್ಬರಿಗೆ ತಿಳಿಸ್ದೆ, ಖುಷಿ ಆಯಿತು ಅವರಿಗೆ. ಅವರಿಂದ ಒಂದು ಕೆಲವೊಂದು ಗೈಡೆನ್ಸ್ ಪಡ್ಕೊಂಡೆ, like what I can do ಅಂತ. ಯಾಕೆ ತುಂಬ ಲಿಮಿಟೆಡ್ ಟೈಮ್ ಇದ್ದಿದ್ದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಪೂಜೆ ಎಲ್ಲ ಮುಗಿಸಿ ಬಂದಾಗ ಸ್ಲೋಲಿ ಕಾಮಾಗಿ ಹೇಳಿದೆ ಅವರಿಗೆ. So she shocked, like totally shocked. ಒಂದು ಫಸ್ಟ್ ರಿಯಾಕ್ಷನ್ ಅಂದರೆ ನಮ್ಮ ತುಳುವಲ್ಲಿ ಹೇಳ್ತಾರೆ, ಈ ದಾದ ಮಲ್ಪು ಅಂತ. ಅಂದರೆ ನೀನು ಏನು ಮಾಡ್ತೀಯ ಅಲ್ಲಿ, ಲೈಕ್ ಹೆಂಗೆ ಆಡ್ತೀಯ, I mean ತುಂಬಾ ಕಷ್ಟ ಇದೆ.
ಎಸ್.
I'm like ಇಲ್ಲ ನಾನು ಮಾಡ್ತೀನಿ ಅಂತ. ಬಟ್ ಅವರು like she was not sure. ನನ್ನ ಏನೋ ಕೆಲಸ ಎಲ್ಲ ಇತ್ತು, ಅದನ್ನು ಮಾಡಬೇಕಿತ್ತು. ಹೋಗಿ ಬಂದು ಸಂಜೆ ತಿರ್ಗಾ ಅವ್ರ ಹತ್ರ ಕೂತ್ಕೊಂಡು ಹೇಳಿದೆ, ಇಲ್ಲ ನನಗೆ ಈ ಥರ ದೊಡ್ಡ ಆಪರ್ಚುನಿಟಿ. ಸೊ ಆಮೇಲೆ ಖುಷಿ ಆಯಿತು. So yeah, that's
Okay. So ಬಹುಶಃ ಬಿಗ್ ಬಾಸ್ ಶೋ ಅಲ್ಲಿ ನಿಮ್ಮನ್ನ ನೋಡಿದವ್ರಿಗೆ ಮುಂಚೆನೇ ಹೋಗಿದ್ದಿದ್ರೆ ಅವಿಯೋರು ಇನ್ನು ಸ್ವಲ್ಪ ದಿವಸ ಇರ್ತಿದ್ರು ಅಂತ ಅನ್ಸಿರುತ್ತೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೋದ ನಿಮಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋದು ಎಷ್ಟರ ಮಟ್ಟಿಗೆ ಅಡ್ವಾಂಟೇಜ್ ಆ್ಯಂಡ್ ಎಷ್ಟರ ಮಟ್ಟಿಗೆ ಡಿಸ್ಅಡ್ವಾಂಟೇಜ್ ಅಂತ ಅನ್ಸುತ್ತೆ?
wild card contestant ಅಂತ ಲೈಕ್ ಏನಿದೆ, ಸೊ ನನಗೆ ಅನಿಸುತ್ತೆ like in life not everything is fair ಅಂತ ಅನಿಸುತ್ತೆ, ಲೈಕ್ ಫಾರ್ ಎವ್ರಿಬಡಿ. ಸೊ ನಾವು ಏನೋ ಒಂದು ಲೈಕ್ ಪ್ಲೇಟಲ್ಲಿ ಏನೋ ಒಂದು ತಗೋತೀವಿ, like biryani or something. So along with that ನನಗೆ ಆ ಕಬಾಬು ಬೇಕು, ಅದು ಬೇಕು ಅಂತ ಒಂದು ಅತಿ ಆಸೆ ಮಾಡಿದ್ರೆ ನೀವು ಏನು ತಿನ್ನಬೇಕು ಅದು ನಿಮಗೆ ಅದು you won't enjoy that also. So this is like that. ನನಗೆ ಬಂದಾಗ ನನಗೆ ಅನಿಸಿದ್ದಷ್ಟೇ, like this is a wonderful opportunity. ಈ ಸೀಸನ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಏನೋ ಅಗ್ರೆಸಿವ್ ಏನೇ ಹೇಳಿದ್ರು the season is going good. Plus easy ಆಗಿರೋ ಒಂದು ಸೀಸನ್ಗೆ ಹೋಗಿದ್ರೆ ನಾನು like okay, this season there is not much of aggression, there is like okay ಕಾಮಾಗಿ ಹೋಗ್ತಾ ಇದ್ರೆ I wouldn't have fit in also ಅಂತ ಅನ್ಸುತ್ತೆ ನನಗೆ ಸಮ್ವೇರ್. ನಾನು ನೀವು ಹೇಳ್ದಂಗೆ ಹೆಂಗೆ ನೀವು ಫಿಟ್ ಆದ್ರಿ ಅಂತ. So why have been selected ಆಲ್ಸೋನು ಗೊತ್ತಾಯಿತು ನನಗೆ ಕೆಲವೊಂದು ವಿಚಾರದಲ್ಲಿ. So I wouldn't have been, I mean, fit in ಅಂತ. ಸೊ ಇಲ್ಲೊಂದು ಅಪರ್ಚುನಿಟಿ ಇದೆ. So this because I been selected here as a wild card, so there is a very good opportunity ಅಂತ ನಂಗೆ ಅನಿಸ್ತು. ಸೊ ಒಂದು ಪಾಯಿಂಟಲ್ಲಿ ನನಗೆ ಕೆಲವೊಂದು ಒಪಿನಿಯನ್ ಕೂಡ ಬಂತು ಕೆಲವೊಂದು ಫ್ರೆಂಡ್ಸಿಂದ, ಲೈಕ್ ಇಮಿಡಿಯೇಟ್ ಒಪಿನಿಯನ್ ಅಂತ ನಾವು ತಗೋತೀವಿ ಫ್ಯಾಮಿಲಿ ಫ್ರೆಂಡ್ಸ್ ಅಂತ, ಲೈಕ್ should I ಅವ್ರು ಹೋಗ್ಬೋದಾ ಅಲ್ಲ ಏನು ಅಂತ ಕೇಳಿದಾಗ, Avinash, I think ನೀವು ಫಸ್ಟಿಂದ ಹೋದರೆ ಚೆನ್ನಾಗಿರುತ್ತೆ, ಯಾಕಂದರೆ ವೈಲ್ಡ್ ಕಾರ್ಡ್ ಹೋಗೋದು ನಿನಗೆ ತುಂಬಾ ಕಷ್ಟ ಆಗುತ್ತೆ, ಒನ್ ವೀಕಲ್ಲೂ ನೀನು ಹೊರಗಡೆ ಬರ್ಬೋದು, are you okay to take that risk ಅಂತ ಹೇಳಿದ್ರು. ಯಾಕೆ ಒನ್ ವೀಕಲ್ಲೂ ನಿನಗೆ, ಯಾಕಂದರೆ ಇಮಿಡಿಯೇಟಾಗಿ ಇಲ್ಲಿ ನಾಮಿನೇಟ್ ಆಗ್ತೀಯಾ, ಜನರು ಗೊತ್ತೇ ಇಲ್ಲ ನಿನಗೆ, ಹೊರಗಡೆ ಬಂದುಬಿಟ್ರೆ ಏನು ಮಾಡ್ತೀಯಾ ಅಂತ. ಅದನ್ನ ನಾನು I think yeah, it's is true ಅಂತ ಹೇಳಿದೆ. ಸೊ ನೆಕ್ಸ್ಟ್ ಸೀಸನ್ ಟ್ರೈ ಮಾಡುವಂಥ ಕೆಲವೊಂದು ಒಪಿನಿಯನ್ಸ್ ಬಂತು. ನೆಕ್ಸ್ಟ್ ಸೀಸನ್ ನಿನಗೆ ಹೆಂಗೂ ಇವಾಗ ನೋಟಿಸ್ ಆಗಿದೆಯಾ, ನೆಕ್ಸ್ಟ್ ಸೀಸನ್ ಬರಬಹುದು ಅಂತ. ಬಟ್ ನೀವು ಹೇಳಿ, who has seen tomorrow? Nobody has seen tomorrow, to be very honest. If you, ನಾನು ತುಂಬ ಒಂದು ಲೈಫಲ್ಲಿ I think I've lost lot of things wherein ನಾನು ನಾಳೆ ನಾನು ಮಾಡ್ತೀನಿ, ನಾಳೆ ನಾನು ಇದನ್ನ ಅಚೀವ್ ಮಾಡ್ತೀನಿ, ಅಥವಾ ನಾಳೆ ನಾನು ಇಲ್ಲಿ ನಾನು ಅವಳಿಗೆ ಪ್ರಪೋಸ್ ಮಾಡ್ತೀನಿ, ನಾಳೆ ಏನೋ ಒಂದು. ಸೊ this is how ತುಂಬ I have lost a lot of things. So ಇದನ್ನ ನಾನು ಕಳ್ಕೊಳ್ಳೋಕೆ ಇಷ್ಟ ಇರಲಿಲ್ಲ ನನಗೆ. So I thought not here. ಇದೊಂದು ಈ ಅಪರ್ಚುನಿಟಿಯಲ್ಲಿ ನಾನು ಆ ಥರ ಯೋಚನೆ ಮಾಡಿದ್ರೆ I think I'd be the biggest fool. ಅವ್ರು ಆ ಥರ ಒಪಿನಿಯನ್ಸ್ ಬಂದ್ರೂ ಕೂಡ ನಾನು I said ಇಲ್ಲ, I live for today ಅಂತಲೇ ಹೇಳಿದೆ. ಇಲ್ಲ, I have to go. One week ಆದ್ರೂ one week I give my best, 2 weeks ಆದರೆ 2 weeks, whatever time I try and give my best ಅಂತ ಹೇಳ್ಬಿಟ್ಟು I decided. So advantage was my mind was like, okay, I will go and give my best. Disadvantage ಏನಂದರೆ ಆಬ್ವಿಯಸ್ಲಿ ಅಲ್ಲಿ 50 ಡೇಸ್ ಅವರು ಆಡಿದ್ದಾರೆ, ಅವರಿಗೆ ಒಂದು ಬೇರೆ ಥರನೇ ಒಂದು ಹೊರಗಡೆಯಿಂದ ಬಂದಾಗ ಏಲಿಯನ್ ಫೀಲೇ ಇರುತ್ತೆ ಅಂತ ನಂಗೆ ಗೊತ್ತು. ವೈಲ್ಡ್ ಕಾರ್ಡ್ ಬಂದವ್ರನ್ನ ಏಲಿಯನ್ ಥರನೇ ನೋಡ್ತಿದ್ದು, ಏಲಿಯನ್ ಇಬ್ಬರು ಬಂದಿದ್ದು.
ಹೌದು.
ಆ್ಯಂಡ್ ಏಲಿಯನ್ಸ್ ಆಲ್ಸೋ ಸ್ಪೆಷಲಿ ನಾನು ಎಲ್ಲೋ ಹೇಳ್ತಾ ಇದ್ದೆ, ಆ್ಯಂಡ್ they expect ಒಳಗಡೆಯಿಂದ, ಹೊರಗಡೆಯಿಂದ ಅಲ್ಲ, ಒಳಗಡೆಯಿಂದನೇ ಎಕ್ಸ್ಪೆಕ್ಟೇಷನ್ ಯಾವ ಥರ ಇದೆ ಅಂದರೆ, maybe that is the whole strategy also, he should be like a super human ಅಂತ ಅವರ expectation. This guy wild card ಬಂದಿದ್ದಲ್ಲ, you have to be super human, you have to do that also, you have to do this also. Anything less than 100% in any task or any game or any activity was considered as you are not doing anything. ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಎನಿಥಿಂಗ್ ಲೆಸ್ ದೆನ್ 100%, ನಾನು ಕೆಲವೊಂದು ಟಾಸ್ಕಲ್ಲಿ I have touched 99 ಅಂತ ನನಗೆ ಅನಿಸ್ತು. Like I have experience that, but that 1% was pointed out by them. So this is it's a major disadvantage if your mind is not strong. If your mind is strong, if you still thinking you can do it, ಅವರ ಒಪಿನಿಯನ್ ಮ್ಯಾಟರ್ ಆಗಲ್ಲ ಅಂದರೆ, which have shown ಅಂತ ಅನ್ಸುತ್ತೆ ನನಗೆ ಕೆಲವೊಂದು ದಾರಿಯಲ್ಲಿ. ಕೆಲವು some people thought, oh, that's a weak link wherein you are not responding or you are not, ನೀವು ಅವರಿಗೆ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ಜಾಸ್ತಿ. But that was my strength ಅಂತ ಹೇಳ್ತೀನಿ ನಾನು. If they are telling me you still not done it, okay, I give you 100 ಅಂತಲೇ ನಾನು ಯೋಚನೆ ಮಾಡ್ತಾ ಇದ್ದಿದ್ದು. ಸೊ ನನಗೆ ಯಾವಾಗ ಯಾವಾಗ ಅಪ್ರಿಸಿಯೇಷನ್ ಬಂದಿದೆ, ಲೈಕ್ ಉತ್ತಮನ ಅಥವಾ ಒಂದು last task where I played, I think I have done 100 and I have stood on 100 and showed them this is 100 ಅಂತ. So that was only time they have appreciated me, otherwise they not appreciated. So Going as a wild card contestant, you have to be mentally very strong first of all. So which whoever says whatever, but I think I was really strong on that matter. Otherwise I can't take so much of ಇನ್ಸಲ್ಟ್ಸ್ನ ಅಷ್ಟೊಂದು ಲೈಟಾಗಿ ತೊಗೊಂಡ್ಬಿಟ್ಟು "I will prove it tomorrow" ಅಂತ ಹೇಳುವಂಥ ಒಂದು, I have taken a lot of insults to be, ನೀವು ನೋಡಿರ್ಬೋದು. ಬಟ್ ನನಗೆ ಅದು okay, let's see, the lot of ಇನ್ನೂ ತುಂಬ ಗೇಮ್ ಇದೆ, ತುಂಬ ದಿನ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. Probably if I had ample time ಅದನ್ನ ಪ್ರೂವ್ ಕೂಡ ಮಾಡ್ತಿದ್ದೆ ಅಂತ ಅನಿಸುತ್ತೆ. ಬಟ್ it's okay, ಇಲ್ಲಿ ಹೇಳ್ದಂಗೆ ಎಲ್ಲನೂ ಸಿಗಲ್ಲ. So yeah, in the whole journey disadvantages ತುಂಬಾ ಇತ್ತು. ಲೈಕ್ ಹೋಗಬೇಕಾದ್ರೆ ಎಲ್ಲೂ ನಾಮಿನೇಷನ್ ಅಂದರೆ ಬಂದರೆ ಇಮಿಡಿಯೇಟಾಗಿ ಹೇಳ್ತಾರೆ, "ಓಕೆ, ವೈಲ್ಡ್ ಕಾರ್ಡ್ 50 ಡೇಸ್ ನಮ್ಮ ಜರ್ನಿ, ವೈಲ್ಡ್ ಕಾರ್ಡ್ 50 ಡೇಸ್ ನಮ್ಮ journey." I don't know like how many of them have really, I have respects, ಎಲ್ಲರ ಬಗ್ಗೆ ಒಂದು ರೆಸ್ಪೆಕ್ಟ್ಸ್ ಇದೆ. 50 ಡೇಸ್ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬಟ್ ಎಲ್ರಿಗೂ ಅಷ್ಟೇ ಅರ್ಹತೆ 50 ಡೇಸ್ ಇದೆಯಾ ಇನ್ನು, I am not very sure. So yeah, disadvantage ತುಂಬಾ ಇತ್ತು. But to going there, living up to the fight was the biggest challenge, and I wanted that.